ಮಾರುತಿ, ಎದ್ದು ಬಾ.
ಅತ್ಯಂತ ಎಮರ್ಜೆನ್ಸಿಯಾದ ಒಂದು ವಿಡಿಯೋ. ಕೇವಲ 8 ತಿಂಗಳಿನ ಹಸುಗೂಸು ಚಿಂತಾಜನಕ ಸ್ಥಿತಿಯಲ್ಲಿ ಉಡುಪಿಯ ಮಣಿಪಾಲ್ ಆಸ್ಪತ್ರೆಯ ಐಸಿಯುವಿನಲ್ಲಿ ತನ್ನ ಜೀವಕ್ಕೆ ಬೇಕಾಗಿ ಅಪಹಪಿಸುತ್ತಿರುವ ಈ ಕಂದ ಮಗನ ಜೀವ ಬದುಕಿಸಲು ದಯವಿಟ್ಟು ಆದಷ್ಟು ಬೇಗ ಈ ವಿಡಿಯೋ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಗ್ರೂಪಿಗೆ ಆದಷ್ಟು ಬೇಗ ಶೇರ್ ಮಾಡಿ.
ನನ್ನ ಮಗುನ ಉಳಿಸ್ಕೊಡಿ. ಜನ ನನ್ನ ಕೈ ಬಿಡೋದಿಲ್ಲ ಎಂದು, ಜನ ನನ್ನ ಸಹಾಯ ಮಾಡೇ ಮಾಡ್ತಾರೆ, ಕೈ ಬಿಡೋದಿಲ್ಲ ಅಂತ ಹೇಳ್ತೀನಿ.
ಹೃದಯ ಇರುವ, ಮನುಷ್ಯತ್ವ ಇರುವ, ಕರುಣೆ ಇರುವ ಯಾರಿಗೂ ಕೂಡ ಸಹಿಸಲಾಗದ ಒಂದು ದೃಶ್ಯ. ಆತ್ಮೀಯ ಸಹೋದರರೇ, ಈ ಪ್ರಪಂಚವೇನೆಂದರೆ ಇದು. ಈ ಮಗುವಿನ ಈ ದೃಶ್ಯ ನೋಡಿದರೆ ನೀವು, ಈ ಪೈಪ್ಗಳಾಕಿ ಐಸಿಯುವಿನಲ್ಲಿ ಮಣಿಪಾಲ ಆಸ್ಪತ್ರೆಯಲ್ಲಿ ಜೀವನ್ಮರಣ ಹೋರಾಟ ನಡೆಸುತ್ತಿರುವ ಈ ಮುದ್ದು ಮಗುವಿನ ಜೀವ ಉಳಿಸಲು ದಯವಿಟ್ಟು ಪ್ರಿಯ ಆತ್ಮೀಯ ಸಹೋದರ, ಈ ವಿಡಿಯೋ ಆದಷ್ಟು ಈ ಮುದ್ದು ಮಗು ಅಳುತ್ತಿರುವ ಶಬ್ದಗಳನ್ನು ಕೇಳುವಾಗ, ತನ್ನ ಜೀವಕ್ಕೆ ಬೇಕಾಗಿ ಅಪಹಪಿಸುತ್ತಿರುವಾಗ, ಕರುಣೆ ಇರುವ ಕರ್ನಾಟಕ ಜನತೆಯೇ, ಒಮ್ಮೆ ನೀವು ಕೈ ಹಿಡಿಯಲೇಬೇಕು, ಸಹಕರಿಸಲೇಬೇಕು. ಈ ವಿಡಿಯೋ ನೀವಾದಷ್ಟು ಶೇರ್ ಮಾಡಬೇಕು. ನಿಮ್ಮ ಮುಂದೆ ಕೈ ಮುಗಿತಾ ಇದ್ದೇನೆ. ಮನುಷ್ಯತ್ವಕ್ಕಿಂತ ದೊಡ್ಡ ಧರ್ಮ, ಮಾನವೀಯತೆಗಿಂತ ದೊಡ್ಡ ಧರ್ಮ ಮತ್ತೊಂದಿಲ್ಲ ಆತ್ಮೀಯ ಸಹೋದರರೇ. ದೇವಿಲ್ಲದ ಧರ್ಮ.